ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Pallavi YouTube channel. ಏನಪ್ಪ ವಿಷಯ ಅಂತಂದ್ರಿ, ಮೊನ್ನೆ ನಮ್ಮ ಮನೆ ಗೃಹ ಪ್ರವೇಶ ಆಯ್ತು. ಅವಾಗ ಗೃಹ ಪ್ರವೇಶ ಟೈಮ್ನ ಹಲವಾರು ಕಲಾವಿದ್ರು ಬಂದಾರ, ಆತ್ಮೀಯರ ಗೆಳತಿಯರು ಎಲ್ಲಾರು ಬಂದಾರ. ಎಲ್ಲಾರು ಗಿಫ್ಟ್ಗಳು ತಂದಾರಿ. ಅವನ್ನೆಲ್ಲ ಓಪನ್ ಮಾಡಿಲ್ಲ. ಅದ್ರಾಗ ಏನೇನೈತಂತ ನಿಮಗೂ ತೋರ್ಸ್ಬೇಕಂತಂದು ಈಗ ಓಪನ್ ಮಾಡಿ ತೋರಿಸ್ತೀವಿ ಬರ್ರಿ. ನಾವು ನನಗೂ ಬಾಳ ಏನೇನೈತಂತ ನೋಡೋದು 3-4 ದಿವಸ ಆತ್ರಿ ಕಾಯಕತ್ತೀವಿ. ನಾನ್ ನನ್ ಮೈದ್ನ ಅಂದ್ರ ತೆಗೀರಿ ವೈನಿ ತೆಗೀರಿ ವೈನಿ ಅನ್ನತನ. ಇವತ್ತು ತೆಗ್ಯಾಕತ್ತೀವ್ರಿ. ಫಸ್ಟ್ನೇದಾಗಿ ದೊಡ್ಡದೈತ್ರಿ ಫೋಟೋ ಅನ್ಸುತ್ತಾ,
ಆದ್ರೆ ಹೆಸರ ಬರ್ದಿಲ್ಲ ಯಾರು ಕೊಟ್ಟಾರ ಅಂತ ಹೇಳಿ.
ಯಾರ್ ಕೊಟ್ಟಾರ ಹೆಸರು ಬರ್ದಿಲ್ಲ. ಇನ್ ನೋಡ್ರಿ, ದೊಡ್ಡದೈತ್ ಬಾಳ ಫ್ರೇಮ್ ನೋಡ್ಬೇಕಾದ್ರೆ ಗುರ್ತಿಡೀರಿ. ಓಪನ್ ಮಾಡೋಣ.
ಹೆಸರು ಬರ್ಲೇ ಇದ್ದವರು ದೊಡ್ಡ ಮನಸ್ಸು.
ದೊಡ್ಡ ಮನೆ.
ಹಾಗಾದ್ರೆ ಫೋಟೋ.
ನಮಸ್ಕಾರ ರೀ.
ಈಗ ಗಿಂಬಲ್ ಜೋಡ್ಸತಾರ.
ನೀವು ನಮ್ಮ ಗೃಹ ಪ್ರವೇಶದ ನಿಮಿತ್ತ ಭಾಳ ಮಂದಿ ಕುಟುಂಬ ಆಗಿರ್ಬೋದು, ಆಮೇಲೆ ಗೆಳೆಯರ ಬಳಗ, ಕಲಾವಿದರು ಎಲ್ಲ.
ಏ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹಾ, ಅಲ್ಲಿ ಐತಿ.
ಇದು ನೋಡ್ರಿ ಎಷ್ಟು ಬಾರಿ ಐತಿ. ಮುಂದೆ ಹೆಸರು ಬರ್ದಿಲ್ಲ. ಹಿಂದೆ ಹೆಸರು ಬರ್ದಾರ.
ರಾಜೀವ್.
ಲಪಂಗ ರಾಜು ಅಣ್ಣವ್ರಿ ಅಣ್ಣ.
ಸರಿ, ಅಣ್ಣ ಕೊಟ್ಟಾರ ಅಂತ ಏನ್ ಕೊಟ್ಟಾರ ನೋಡಿ, ದೊಡ್ಡದೈತಂದ್ರ. ರಾಜಣ್ಣ ಫಸ್ಟ್ ಏ, ಇಲ್ಲ, ಇಲ್ಲ. ರಾಧಾ ಕೃಷ್ಣ.
ಕೃಷ್ಣ ರುಕ್ಮಿಣಿ, ಕೃಷ್ಣ ರುಕ್ಮಿಣಿ ಇರೋದ.
ರಾಧಾ ಕೃಷ್ಣ ಅಲ್ಲ,
ಅಲ್ಲ ಅಲ್ರ, ಕೃಷ್ಣ ರುಕ್ಮಿಣಿ.
ಯಾವ್ದೋ ಒಂದು ನೋಡ್ರಿ ಎಷ್ಟ್ ಚಂದ ಐತಿ. ರಾಜುನ thank you, thank you so much. ಇದು ಆಕ್ಚುಲಿ ಲಾಸ್ಟ್ ಗಿಫ್ಟ್ ಬಂದಿದ್ರಿ. ಇದು ಯಾವ್ದು ನನ್ಗೆ ಗೊತ್ತೈತಿ, ನನ್ ಫ್ರೆಂಡ್ ನಿವೇದಿತ ಅಂದು, ರಾಣೆಬೆನ್ನೂರ್ ನಿವೇದಿತ ಅಂದು.
ಸೆಕೆಂಡ್ ಹ್ಯಾಂಡ್ ತಗೊಂಡ ಒಳ್ಳೆ.
ಬಾಳ್ ಕ್ಯೂಟ್ ಐತಿ ನಿವಿ, thank you.
ನಿಮ್ ತಮ್ಮ ಬಂದ್ ನೋಡಿ.
ತಮ್ಮ ಸರಿ.
ಮೂರನೇದಾಗಿ Gopal and Gopal triple dot.
ಹಾ, ಇದು ಕಲಾ ಸಿಂಚನ.
ಗೋಪಾಲ್. ಕಲಾ ಸಿಂಚನ ಅವ್ರ ಗೋಪಾಲ್ ಉಗಾರಣ್ಣ, ಗೋಪಾಲ್ ಇಂಚಿಗೇರಣ್ಣ ಸೇರಿ ಕೊಟ್ಟಾರ. ಅಂತದ್ ಏನ್ ಕೊಟ್ಟಾರ ಇಬ್ರು ಸೇರಿ ನೋಡ್ಬೇಕು. ಅಲ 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 ಅಲ,
ಲಾಫಿಂಗ್ ಬುದ್ಧ, ಕುಬೇರ ಅಂತ ಕರೀತಾರೆ ಅದನ್ನ.
ಬಾಳ್ ಚಂದ ಐತಿ ಗೋಪಾಲಣ್ಣ, ಗೋಪಾಲ್ ಉಗಾರಣ್ಣ, ಗೋಪಾಲ್ ಇಂಚಿಗೆರೆ ಅಣ್ಣ, thank you, thank you, thank you. ಇವು ಎರಡು ಯಾರ ಕೊಟ್ಟಾರಿ, ಯಾರ್ ಕೊಟ್ಟಾರ ಗೊತ್ತಿಲ್ಲ. ಬಾಕ್ಸ್ ಎಲ್ಲ ಆಗ ಹಾಕ್ಬಿಟ್ಟಾರ ಇದನ್ನ. ಯಾರ್ ಕೊಟ್ಟಿರಿ ಅವ್ರಿಗೂ ಕೂಡ thank you. ಇಲ್ಲೊಂದೈತಿ ಬಸವಣ್ಣ ಅವ್ರ ಮೂರ್ತಿ. ಇದನ್ನು ಯಾರ್ ಕೊಟ್ಟಾರ ಅದನ್ನು ಗೊತ್ತಾಗಿಲ್ಲ ನಮ್ಗ. ಬಾಕ್ಸ್ ಎಲ್ಲ ತೆಗೆದ್ಬಿಟ್ಟಾರಿ ಹುಡುಗರು, ಹಂಗಾಗಿ ಗೊತ್ತಾಗ್ಲಿಲ್ಲ. ಇದ್ ನೋಡ್ರಿ, ಯಾರ್ ಕೊಟ್ಟಿರಲ್ಲ ಅವ್ರಿಗೆ ಕೂಡ thank you. ಈಗ ಮತ್ತ
ಇದ್ ನೋಡ್ರಿ, ರಾಘವೇಂದ್ರ ಬೆಸ್ಟಿ ಬಸ್ತಿ, ಮಹೇಶ್ ಕದಂಬ, ಮಹಾಂತೇಶ್ ಹಡಪದ್ ಅಂದ ರಾಜಕಾರಣಿ.
ರಾಜಕರಣ್.
ರಾಜಕಾರಣಿ.
ರಾಜಕಾರಣ ಮೂರ್ ಜನ ಸೇರಿ ಕೊಟ್ಟಂತ gift ಏನ್ ಕೊಟ್ಟಂತ ನಾವು ಇಲ್ಲ ಆಗೈತಿ. ರಾಘವಣ್ಣ, ಆಯ್ತಣ್ಣ, ಎಲ್ಲ ಸೇರಿ ಕೊಟ್ಟಿರಿ, ಮತ್ತೆ ಏನಾದ್ರು ಕೊಟ್ಟಿರಿ ನೋಡು. ಬಾ ಮಾಡ್ಬೇಕಪ್ಪ. ಏನ್ ಸಾಹೇಬ್ರು ಬಾಂಡೆ ಗಿಂಡೆ ಕೊಟ್ಟಾರ ಇದು ತುಂಬಾ.
ಏನ್ guess ಮಾಡೋಣ? Guess ಮಾಡಿ.
ನೀವು ಮಾಡ್ಬಾರ್ದು, ನೀವು ಮಾಡ್ಬಾರ್ದು guess.
ಮತ್ತ? ಹಾ, ಹೌದಾ? ಹೇಳಿ, ಹೇಳಿ.
ಗಣಪತಿ ಬಿಡ್ರಿ, ಪಕ್ಕ ಗಣಪತಿ ಗ್ಲಾಸ್ ನೋಡಿ, ಗಣಪತಿ ನೋಡಿ.
ಗಣಪತಿ ಅಂದ್ರೆ ನಮ್ಮ ಅಲ್ಲ.
ಬುದ್ಧಂ ಶರಣಂ ಗಚ್ಚಾಮಿ.
ವಾವ್, ಆಕ್ಚುಲಿ ಬಾಳ ಚಂದ ಐತ್ರಿ. ಎಷ್ಟು ಲಕ್ಷಣವಾಗಿ ಐತಂದ್ರ ಈ ಮೂರು ಜನಕ್ಕೂ ಹೃದಯ ನಾಲ್ಕ್ ಜನ, ಹಾ, ನಾಲ್ಕ್.
ನಾಲ್ಕು ಜನ. ಮಾಂತೇಶ್ ಹಡಪದಣ್ಣ, ಏನ ರಾಜ್ಕರಣ, ಮಹೇಶ್ ಅಣ್ಣ, ರಾಘವೇಂದ್ರ ಬಸ್ತಿ.
ಹಾ, ನಾಲ್ಕು.
ರಾಘವೇಂದ್ರ ಬಸ್ತಿ ಅಂತಂದ್ರೆ ಜೂನಿಯರ್ ಪುನೀತ್ ರಾಜ್ಕುಮಾರ್. ಆಮೇಲೆ ರಾಜಕಿರಣ ಅಂತಂದ್ರ ಗದಗವರು. ಮತ್ತ ಮಾಂತೇಶ್ ಹಡಪದ್ ಅಂತಂದ್ರ ಮಿಮಿಕ್ರಿ, ಪ್ರಾಣಿ ಪಕ್ಷಿಗಳು ಮಿಮಿಕ್ರಿ ಮಾಡ್ತಾರಲ್ಲ ಅವರು.
ಏ ತಮ್ಮ.
ಈ ನಾಲ್ಕು ಜನ ಸೇರಿ ಒಂದು ಗಿಫ್ಟ್ ಕೊಟ್ರಲ್ಲ.
Thank you.
ಕೊಟ್ಟವ್ ನಮ್ಮ ಆತ್ಮೀಯ ಆಗಿರ್ತಕ್ಕಂತ ಸಂಜು ಜಾಲಿಕಟ್ಟೆ ಅಂತ ಹೇಳಿ ಬೇರೆದಾರ ಕಡೆ ಕೊಟ್ಟು ಕಳ್ಸಿದ್ರಿ, ಅವ್ರು ಬಂದಿರ್ಕೆಲ್ಲ.
ಇಲ್ಲ ಇಲ್ಲ, ಬಂದಾರಿ. ವಿಡಿಯೋನ ಅವ್ರ ಮಾಡತ್ತಾರ. ಸ್ವಲ್ಪ ಹೊಳಸ್ಕೋಪ, ಹೊಳಸ್ಕೋ ಹೊಳಸ್ಕೋ.
ಇವ್ ನೋಡ್ರಿ ಜಾಲಿಕಟ್ಟಿ, ಇವನ್ ಗಿಫ್ಟ್ ಕೊಟ್ಟಾನ. ಇವೇನ್ ಕೊಟ್ಟಾನ ಗೊತ್ತಿಲ್ಲ. ಬಾಳ
ಜಾಲಿಕಟ್ಟಿ, ನಾವ್ ಗೆಸ್ ಮಾಡೋಣ ಏನ್ ಕೊಟ್ಟಿ ಅಂತಂದ.
ಏನ್ ಅವ್ರ ಅಣ್ಣಾಗ ಒಂದ್ ಬಾಟ್ಲಿ ಕೊಟ್ಟಿರ್ತಾನು.
ಏನ್ ಕೊಟ್ಟಿರ್ಬೋದು? ಹಾ? ಕೈಗೆ ಬಳಸುದಿಲ್ಲ. ಏನಾದ್ರು ಕೊಡ್ಬೇಕ, ಏನ್ ಕೊಡ್ಬೇಕ? ಹಾ? ಸರಿನಾ?
ಹಾ.
ಅಲ್ಲ, ಅಲ್ಲ, ಅಲ್ಲ.
ಪಕ್ಕದ, ಪಕ್ಕದ, ಪಕ್ಕದ.
ಇದು gift ಅಲ್ಲ. ಅಲ್ಲ, ಅಲ್ಲ, ಸಾಧ್ಯನೇ ಇಲ್ಲ.
ಪಕ್ಕದ ಅವ್ರ ಮಮ್ಮಿ ಇವೆಲ್ಲ ಕೂಡ ಐಟಮ್ ಮಾಡ್ಕೊಂಡ್.
ಹೌದಾ? ಯಾಕೆ ಕರೆಕ್ಟಾ?
ಅದಕ್ಕೆ.
ಕರೆಕ್ಟ್ ಆತ್ರಿ. ನೀರಿನ ಜಾಲಿ ತಗೊಂಬಂದಾರು, ಫ್ರೆಶ್ ನೀರ್ ಕುಡೀರಿ ಮನ್ಯಾಗ ಅಂತಂದ. ಯಾಕಂದ್ರ ಇದನ್ನ ಕರೆಕ್ಟ್ ಆಗಿ ಹೇಳ.
ಅವ್ರ ಮಮ್ಮಿ ತೊಗೊಂಬಂದಾರ ತಗೋ. ಅವ್ರ ಮಮ್ಮಿ ಅದು, ಇವಂದಲ್ಲ.
ನಿಮ್ಮ ಮಮ್ಮಿ.
ನೀವು ಆಗಿದ್ ಒಂದ್ ಫೋಟೋ ತೊಗೊಂಬರ್ತಿಲ್ಲ ಅವ್ರ ಅಣ್ಣ ಕಡೆಯಿಂದ ಪ್ರೇಮ್ ಹಾಕಿಸ್ಕೊಂಡ.
ಯಾರೇ ತರ್ಲಿ, ತೆಗಿಯಪ್ಪ ಇದನ್ನ. ಅಲ್ಲ, ಬಾಕ್ಸ್ ನೋಡಿದ್ರೆ ಸಣ್ಣ ಅನಿಸ್ತಿದೆ, ಒಳಗೆ ದೊಡ್ಡದೈತಿ.
ಅದನ್ನ ರೆಡಿ ಮಾಡ್ಕೋಬೇಕಿನ್ನ.
ಹಂಗ ಸಂಜೆ ಜಾಲಿ ಕಟ್ಟಿ, thank you.
Welcome.
ಮೂರ್ತಿದುನು.
ಇದನ್ನ ಪ್ರವೀಣ್ ಗಸ್ತಿ ಅವ್ರು ಕೊಟ್ಟಾರ್ರಿ, ಮಂಜುನಾಥ್ ಹುಡೇದ.
ಪ್ರವೀಣ್ ಅಣ್ಣ, thank you. ಬಾಳ್ ಚಂದ ಐತಿ, ಇಷ್ಟ ಆತಿದು.
ಮಂಜುನಾಥ್ ಹುಡೇದ.
ಆ ಮಂಜುನಾಥ ಗುಡೇದಣ್ಣಗೂ.
ಹುಡೇದ. ಗುಡೇದ ಅಲ್ಲ, ಹುಡೇದ.
ಹುಡೇದಣ್ಣಗೂ ಸಾರಿ ಅಣ್ಣ, ನನ್ಗೆ ಕರೆಕ್ಟ್ ಆಗಿ ಗೊತ್ತಾಗಲ್ಲ ಅಡ್ಡ ಹೆಸರುಗಳು. ಮಂಜು ಅಣ್ಣ, thank you.
ಇದು ಸ್ಟೆಫಿ ಅಂಡ್ ಜ್ಯೋತಿ ರೀ.
ಓಹೋ, ನಮ್ಮ ಸ್ಟೆಫಿ ಲೂಯಸ್ ಅವ್ರ ಏನೋ ಕೊಟ್ ಕಳ್ಸಾರಿ, ನೋಡೋಣ ಏನೈತಿದ ಅಂತಂದ. ನಾ ಹೇಳಿ, ಚಾ ಕುಡಿಯಕ್ ಹೋದ್ರಾಗ. ಹಂಗಿರ್ಬೋದು. ಚಾ ಕುಡಿಲಿಕ್ಕೆ ಗ್ಲಾಸಿಂದ ಇರ್ಬೋದು ಇದು. Wow.
ಇವನೇನ್ ಯೂಸ್ ಮಾಡ್ದಂಗ್ರಿ, ಶೋಕೇಶ್ನಾಗ ಇಡುದು ಇವ್ನ.
Jyothi and Steffi, thank you.
ಇದು Shivanand Kajgar and sons and family. Shivanand Kajgar family ನೋಡಿದ ಕೊಡ್ತಾರ.
Open ಮಾಡೋಣ.
Tiffin box. Hot box ಇಲ್ಲ, ಟಿಫಿನ್ ಬಾಕ್ಸ್ ಇದೆ. ಹಾಟ್ ಬಾಕ್ಸ್ ಇಲ್ಲ, ಟಿಫಿನ್ ಬಾಕ್ಸ್. ನೋಡ್ರಿ, ಮುರ್ಗೋಡ್ವರೆಗೆ ಗೊತ್ತಾಗೈತೆ ನಾವ್ ಮನ್ಯಾಗ ಇರೋದಿಲ್ಲ ಅಂತಂದ ಗೊತ್ತಾಗಿ ಎಲ್ಲಾರು ಹೋಗುವಾಗ ನೀವ್ ಯಾರು ಕಟ್ಕೊಂಡ್ ಹೋಗ್ರಿ ಅಂತಂದ ನಮ್ಗ ಬಾಕ್ಸ್ ಗಿಫ್ಟ್ ಮಾಡ್ಯಾರ ಅವ್ರು. ನೋಡ್ರಿ, ಎಷ್ಟ್ ಎರಡ್ ಬಾಕ್ಸ್ ಕ್ಯೂಟ್ ಕ್ಯೂಟ್ ಅದಾವ. Thank you.
ಇದು ಚಂದ್ರಕಾಂತ್ ಕಾಳಣ್ಣವ್ರ, ಮುರುಗೋಡದಾರ ಇವರು. ಇದು ನಮಗೆ ವಾಲ್ ವಾಚ್.
ಗಣಪತಿ ಬಪ್ಪ ಮೋರಿಯಾ.
ಗಣಪತಿ ಐತ್ರ.
ಚಂದ ಐತ್ರಿ, thank you ರೀ.
ರೇವಣ್ಣ ಲಕ್ಷ್ಮೇಶ್ವರ್, ಶನಬಸ್ ಮೆಳವಂಕಿ.
ಬಡ್ಡಿ ಬಂಗಾರಪ್ಪ. ರೇವಣ್ಣ ರೇವಣ್ಣ ಅವ್ರದ್ದು ರಂಗೋಲಿ ಕಲಾವಿದ್ರು. ಇವೇನೋ ಮೂರ್ತಿನ ಐತಿದ ಏನಂತ ನೋಡಿ. ರೇವಣ್ಣ ಅವ್ರ ಮೂರ್ತಿ ಬಹಳ ಚಂದ ಐತಿ ಇದು. ನಿಜವಾಗ್ಲೂ ಬಹಳ ಚಂದ ಐತಿ.
ಹೆಂಗದವ್ರಿ ನಮ್ಮ ಬಸವಣ್ಣವ್ರ?
ಇದು ಎದಕ್ ಕೊಟ್ರ ನಂಗೆ ಗೊತ್ತಾಗ್ಲಿಲ್ರಿ.
ಆಗ ಅಲ್ಲೇ ಓಪನ್ ಮಾಡಿದ್ಮ್ಯಾಗ ಹಿಂಗ ಹಾಕ್ಬೇಕಂತ ಕೊಟ್ಟಾರ.
ಓಹೋ.
ಈಗೇನ್ ಹಾಕ್ಬಾರ್ದು ಬಿಡ್ರಿ.
ರೇವಣ್ಣ ಅವರ, thank you.
ಬಹರೂಪಿ MY, ಮುಂದಿನ ಹೆಸರು ಕಾಣುವಾತ್ರಿ. ಸುಹಾಸ್ ಬಹರೂಪಿ ಇವರು ಅವ್ರಿಗೆ ಕೇಳಪಡಲ್ಲ.
ಇದು ಗಣಪತಿ, ಇದು ಚಂದ ಐತಿ, ಕ್ಯೂಟ್ ಆಗೈತಿ, ಮಸ್ತ್ ಆಗೈತಿ. Thank you ಯಾರು ಕೊಟ್ಟಿರೋರಿಗೆ.
ಇದ್ರ ಮ್ಯಾಗ ಹೆಸರು ಎಲ್ರು ಒಳಗ್ ಬರ್ದಿರ್ತಾರ.
ಚಂದ ಐತಿ. ಮಹೇಶ್? ಹಾ. ಹೌದಾ? ಮಹೇಶ್ ಅವರು ರಾಧಾಕೃಷ್ಣ ಕೊಟ್ಟರು.
ಜಾಮೂನ್ ಕೊಡ್ರ.
ಯಾರು ಕೊಟ್ಟರು ಗೊತ್ತಿಲ್ಲ.
ಒಟ್ಟ ಹೆಸರು ಇದ್ರೊಳಗ ಫೋಟೋ ಸ್ಟುಡಿಯೋ ಅದ ನೋಡ್ರಿ. Photo studio.
Radhakrishna ಅವರು. Thank you ಕೊಟ್ಟಿರೋರಿಗೆ. ಇದೇ ಫೋಟೋ ಕೊಟ್ಟಿರೋರ್ಗು thank you.
ಇದು ಕುಂಬಾರ ಮಾದೇವ್ ಅನ್ನಾರ್ರಿ, ಮುರುಗೋಡದಾರ.
ಎಲ್ಲ ಕಡೆ ಪ್ಯಾಕ್ ಮಾಡಿ ತಪ್ಪಾಗಿದೆ.
ಇವು ರಾಧಾಕೃಷ್ಣ ರೀ.
ಇದು ಆಕ್ಚುಲಿ ಚಂದ ಐತಲ್ರಿ, ರಾಧಾಕೃಷ್ಣ.
ಕರಣ.
ಚಂದ ಐತ್ರಿ ಇದು.
ಅದೇ ಇರ್ಬೋದು. ಪ್ಲೇಟ್ ಬಾಕ್ಸ್ ಏನಾದ್ರು. ಹಾ, ಪ್ಲೇಟ್ ಬಾಕ್ಸ್.
ಅಡ್ಗಿ ಮನಿ ಇದ್ರಿ ಇದು.
Thank you. ಯಾರು ಕೊಟ್ಟಿರಿ ಅವರಿಗೆ? ಹೆಸರ ಹಾಕಿಲ್ಲಲ್ಲ ಇದಕ್ಕ?
ಹಾಂ.
ಅದಕ್ಕೆ ಆಕ್ಚುಲಿ ಹೆಸರೇ ಇಲ್ರಿ. ನೋಡ್ರಿ, ಇದನ್ನ ಯಾರು ಕೊಟ್ಟಿರಿ ಅವರಿಗೆ thank you.
ಇದ ಗೋಕಾಕದಾರ ಮಾಂತೇಶನವ್ರು ಕೊಟ್ಟಾರ್ರಿ.
ಗೋಕಾಕ್ ಮಾಂತೇಶ್ ಅವ್ರು ಕೊಟ್ಟಾರ ನೋಡ್ರಿ. ಚೆನ್ನಾಗಿ ಕೊಟ್ಟಾರು. ಏನಿರ್ಬೋದು? ಒಜ್ಜೆ ಐತಿ. ಗಣಪತಿ ಗಣಪತಿ ಬಪ್ಪ ಮೂರ್ತಿಯ. ಗಣಪತಿನ ಗೊತ್ತಾ? ಮೂರ್ತಿ ಅನ್ಸುತ್ತೆ ಸ್ವಲ್ಪ ಮೂರ್ತಿ ತರ ಐತಿ. ಪ್ಯಾಕಿಂಗ್ ನೋಡಿ ಎಷ್ಟು ಪ್ಯಾಕ್ ಮಾಡ್ತಾರ. ತೆಗಿಬೇಕಂದ್ರ ವಾವ್, ಲೈಟ್ ಬರುತ್ತೆ ಇದಕ್ಕ. Thank you ಮಾಂತೇಶಣ್ಣ.
ಇದು ವಿನಾಯಕ್ ಧಾರವಾಡ ರೀ, ಅವ್ರು ಕೊಟ್ಟಾರ ರಮೇಶ್ ರೆಡ್ಡಿ.
ನಮ್ಮ ತಮ್ಮ ವಿನಾಯಕ್ ರೀ. ನಮ್ಮ ತಮ್ಮ ಕೊಟ್ಟ ಇದನ್ನ ಅವ್ರ ಫ್ಯಾಮಿಲಿ ಕಡೆಯಿಂದ ಬಂದೈತಿ, ಅವ್ರ ಅಕ್ಕ, ಅವ್ರ ಅಮ್ಮ, ಅವ್ರ ಕಡೆಯಿಂದ. ಫೋಟೋ ಫ್ರೇಮ್ ಆಕ್ಚುಲಿ ಇದು ನಾನು ತಗೋಬೇಕಂತ ಬಾಳ ದಿನ ಅನ್ಕೊಂಡಿದ್ದೆ ರೀ. ಮನಿ ಓಪನಿಂಗ್ ದಾಗ ನಮ್ ವಿನಾಯಕ್ ನಮ್ ತಮ್ಮ ಕೊಟ್ಟ. ತಮ್ಮ, thank you. Basavanna ಅವ್ರ ಫೋಟೋ ಕೊಟ್ಟಾರಿ, ಹೆಸರು ಬರ್ದಿಲ್ಲ. ಯಾರ್ ಕೊಟ್ಟಿರ ಅವ್ರಿಗೆ thank you.
ಇದನ್ನ ಸಿದ್ದನಗೌಡ್ರು ಕೊಟ್ಟಾರ್ರಿ, ಹೊಸೂರ್ ಸಿದ್ದನಗೌಡ್ರ.
ಇದ್ ನೋಡ್ರಿ, ಎಷ್ಟ್ ಚಂದ ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ಮಾತಾಡ್ಯಾರ ಇವ್ರು ಸರ್. ಆಕ್ಚುಲಿ ನಮ್ಗೆ ಬಾಳ ಇಷ್ಟ ಆಯ್ತು ಇದು ಫ್ರೇಮ್. ಕೊಟ್ಟಿದವ್ರಿಗೆ thank you.
ಇದು ಮಸ್ತ್ ಐತ್ರಿ.
ಆಕ್ಚುಲಿ ನಂಗೆ ಇದು ಬಾಳ ಲೈಕ್ ಆತ್ರಿ ಇದು ರಾಧಾಕೃಷ್ಣ.
ಪೇಂಟಿಂಗ್ ಮಸ್ತ್ ಆಗೈತ್ರಿ ಇದು ಕೃಷ್ಣ, ರಾಧಾಕೃಷ್ಣ.
ರಾಧಾಕೃಷ್ಣ ಬಾಳ ಚಂದ ಐತ್ರಿ ಇದು.
ಅದ್ರ ಹೆಸರ
ಹೆಸರು ಬರ್ದಿಲ್ರಿ ಇದಕ್ಕ. ನಾವು ಗದ್ದಲ್ದಾಗ ಟೆಕ್ ಓಪನ್ ಮಾಡಿ ಕೊಟ್ಟಿದ್ರೆ ಇವ್ರೇ ಅಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಕೊಟ್ಟಿದವ್ರು ಮಾತ್ರ thank you.
ಇದ ಮುರುಗೋಡ ಮ್ಯಾಕಲ್ ಸುರೇಶ್ ಅನ್ನೋರ್ ಕೊಟ್ಟಾರ್ರಿ. ಸಾಕು.
ತಮ್ಮ, ಹಾಯ್ ಮಾಡ್. Hi hi. Suresh.
Suresh ಮ್ಯಾಕಲ್ ಅವ್ರು ಕೊಟ್ಟಾರ.
Thank you Suresh ಅವರಿಗೆ.
ಇದನ್ನು ಮಾಳು ನಿಪ್ನಾಳ್ ಅವ್ರು ಕೊಟ್ಟಾರ.
ಇದು ಮಾಳು ನಿರ್ಮಾಣ ಕೊಟ್ಟಾರಿ. ಅದ ಅವತ್ತಿನ ದಿವಸನ ಓಪನ್ ಮಾಡಿದ್ವಿ. ಬಹಳ ಚಂದ ಐತಿ ಇದು. ಬಜರಂಗ್ ಬಲಿ. Thank you ಮಾಳುಣ್ಣ. ಸುಧಾ ಹಿರೇಮಠ್.
ನಮ್ಮ ತಂಡದ ಹೆಮ್ಮೆಯ ಗಾಯಕಿ.
ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ನಾಯಕಿ ಆದಂತ ಸುಧಾ ಹಿರೇಮಠ. ನನ್ನ ಅದ್ನಿ ಏನ್ ಕೊಟ್ಟಿ ನೋಡ್ಲಿ. ಹಾ. ಅದೇ ಅತ್ತೆ.
ನಮ್ಮ ಜಾಲಿಕಟ್ಟಿಯ ಪ್ರೀತಿ ಅತ್ತೆ.
ಫೇವ್ರೇಟ್ ಅತ್ತಿ ಒಯ್ಯಿ. ನನ್ನ ಫೇವ್ರೇಟ್ ಅತ್ತಿಗೆ ಮತ್ತು ಅಣ್ಣ.
ಅತ್ತಿಗೆ. ಪ್ಲೇಟ, ಚಮಚೆ, ಸುಧಾ ಚಮಚೆ.
ಸುಧಾ ಚಮಚೆ.
ಇದು ಟ್ರೈ ಅನ್ಸುತ್ತಿದೆ. ಹಾ, bowl, tray, plate.
Plates.
Bowl. Thank you Sudha, ಬಾ ಕ್ಯೂಟ್ ಕ್ಯೂಟ್ ಆಗಿ ಚಲೋ.
ಕ್ಯೂಟ್ ಕ್ಯೂಟ್ ಅಂತ. ಭಾಳ ಮಂದಿ ವಿಶೇಷ ಗಿಫ್ಟ್ಗಳು ಭಾಳ ಮಂದಿ ತಗೊಂಡ್ಬಂದಾರೆ. ಭಾಳ ಅಂದ್ರೆ ಭಾಳ ಕಲಾವಿದರು ಸೇರಿದ್ರು. ಭಾಳ ಜನ ಕುಟುಂಬ ಪರಿವಾರ ಬಂದಿತ್ತು, ಗೆಳೆಯರ ಬಳಗ ಬಂದಿತ್ತು. ಒಂದ್ ಎರಡು ನಮ್ಮ ಟಾರ್ಗೆಟ್ ಮೀರಿ ನಾವು ಆಕ್ಚುಲಿ ಎಕ್ಸ್ಪೆಕ್ಟೇಷನ್ ಭಾಳ ಚಂದ ಭಾಳ ಇಟ್ಕೊಂಡಿದ್ದಿಲ್ಲ ಮಳೆಗಾಲ ಐತೆ ಅಂತೇಳಿ. ಬಟ್ ಎಕ್ಸ್ಪೆಕ್ಟೇಷನ್ ಮೀರಿ ಕೂಡ ಬಂದಾಗ ನಮ್ಗೆ ಭಾಳ ಪ್ರೀತಿ ತೋರಿಸ್ತಾರೆ. ಎಲ್ಲ ಗಿಫ್ಟ್ಗಳು ಬಂದಾಗ ಇವತ್ತು ಓಪನ್ ಮಾಡಕತ್ತೀನಿ.
ಎಲ್ಲ ಹೆಸರುಗಳು ಅಂದ್ರೆ ಕವರ್ ಎಲ್ಲ ಕಿತ್ಬಿಟ್ಟಿದಾರೆ. ಯಾರು ಕೊಟ್ಟಾರ ಗೊತ್ತಿಲ್ಲ. ಕೊಟ್ಟಿದ್ರು ಮಾತ್ರ thank you ಉಲ್ಟಾ ಇದೆ.
ಗಾಂಧಿ ಯೋಗಿ.
ಬಾಳ ಇಷ್ಟ ಆತ್ ನನಗ. Thank you.
ಇದ ಸುರೇಶ್ ತುಡ್ಬೇಕರ್ ಅಂತ ಹೇಳಿ ಇಲ್ಲೇ ಬೈಲೊಂಗಲ್ದಾರ, ಅವ್ರು ಕೊಟ್ಟಾರ.
ಓಕೆ, ಸುರೇಶ್. ಸ್ನ್ಯಾಕ್ಸ್ ಹಾಕೋ ಕೊಟ್ಕೊಳಕ್ ಚಲೋ ಆಗ್ತದ.
Thank you.
I man Bailhongal ಅಷ್ಟೇ ಕೊಟ್ಟಾರ, ಇದ್ರೊಳಗ ಏನ್ ಹೆಸರು ಬೇರೆ ಇಲ್ರಿ.
ಏನ್ಬೋದು?
ಇದ್ರಾಗ ಗೋಲ್ಡ್ ಅಂತ ಕೊಟ್ಟಾರ. ವಾಚ್ ಇರ್ತದ್ರಿ.
ವಾಚ್.
ಚೆನ್ನಾಗೈತನ್ರಿ.
ಇದು ಚೌಡಕ್ನಾರ್ ಚಿದಂಬರ ಅನ್ನಾರ್ ಕೊಟ್ಟಾರ್ರಿ, ಮುರುಗೋಡದಾರ. ಇದು ಬಸವಣ್ಣವರ ರೀ.
Thank you.
ಇದು ಕೃಷ್ಣ ರುಕ್ಮಿಣಿ ರೀ. ಇದ ಬುದ್ಧ ಬಸವ ಅಂಬೇಡ್ಕರ್ ಅವ್ರ. ಇದು ಹೆಸರು ಇಲ್ರಿ ಇದ್ರದ್ದು. ಆಗ ಓಪನ್ ಮಾಡಿದ್ರು, ಇದು ಆಗ ಓಪನ್ ಮಾಡಿದ್ರು.
ಇದು ಕೊಟ್ಟಿದ್ರು ಕೂಡ thank you.
ಇದ ಬಸವರಾಜ್ ಕತ್ತಿಮನಿ ರೀ, ಮುರುಗೋಡದಾರ. ಇದು ರಾಧಾಕೃಷ್ಣ ರೀ. ಇದ ಷಡೇಂದ್ರ. ಬಸವರಾಜ್ ಕತ್ತಿಮನಿ. ಇದು ವಿನಾಯಕ್ ಮಾನಿಂಗ್ ಮುರುಗೋಡ ಅಂತಾರೆ, ಮುರುಗೋಡದಾರ ಇವರು. ಇವ್ರ ಸಿದ್ದೇಶ್ವರ ಸ್ವಾಮಿಗಳು ಕೊಟ್ಟಾರ ಬಿಜಾಪುರದ.
Thank you ರೀ.
ಇವ್ರು ಶಬ್ಬೀರ್ ಡ್ಯಾಂಗೆ ಅವ್ರು ಕೊಟ್ಟಾರ. ಜಾನ್.
ದಾದಾ ಕೊಟ್ಟಾರ, ದಾದಾ ಅವ್ರ ನಮ್ಮ ಅವ್ರಿಗೆ ಕೊಟ್ಟಾರು. ವಾವ್.
ಇದು ಮ್ಯಾಜಿಕ್
ನೋಡಿ, ನೋಡಿ, ಹಿಂಗ್ ಬಂದ್ರೆ, ಹಿಂಗ್ ಬಂದ್ರೆ, ಹಿಂಗ್ ಬಂದ್ರೆ. ಚೆನ್ನಾಗೈತೆ. Thank you.
Rupanjali events ದಾರ್ ಕೊಟ್ಟಾರ.
ಹೊಸಪೇಟೆಯಿಂದ ಬಂದಾರಿ ಪಾಪ ಅವ್ರು. ಹೊಸಪೇಟೆಯಿಂದ ಬಂದು ಕೊಟ್ಟಾರ, ಕೊಟ್ಟಾರ ನೋಡ್ರಿ.
<laughs>
ವಾವ್.
ಇದು ಬೆಸ್ಟ್ ಐತ್ರಿ.
ನೋಡಿ, ಎಷ್ಟ್ ಚಂದ ಐತಿ ರಾಧಾಕೃಷ್ಣ.
ಸೀತಾ ತೋರ್ಸ್.
ರೂಪಾಂಜಲಿ ಮೆಲೋಡಿಸ್ ತಂಡ ಅವರಿಗೆ ಹೃದಯಪೂರ್ವಕ ತುಂಬಾ ತುಂಬಾ ಧನ್ಯವಾದಗಳು.
ಇದು ಪ್ರಕಾಶ್ ಬಗರಿ ಅವ್ರೆ ಮತ್ತ
ಪ್ರಕಾಶ್ ಬಗ್ಲಿ.
ಬಗಲಿ ಸುಧಾ ಬಾಗಲಕೋಟೆ.
Thank you Sudha and Prakash Bagli ಅಣ್ಣ, thank you.
ಇದು ಮತ್ತೆ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಅಂತ ನಮ್ಮ ಬೈಲಹೊಂಗಲದಾಗ ಅವ್ರು ಕೊಟ್ಟಾರ. ವಾಯ್ಸ್ ತಗೊಂಡಿಲ್ಲ ನಾನು.
Photo frame ಇಟ್ಕೊಂಡಿದ್ದೆ.
ವಾಸನೆ.
Photo frame. Photo frame.
Watch.
Photo frame. ಎರಡು ಐತ್ರಿ.
ಬಾರಿ ಬೆಸ್ಟ್ ಐತ್ರಿ.
ಎರಡು ಮಿಕ್ಸ್ ಐತ್ರಿ. Thank you. ಯಾರು ಕೊಟ್ಟಿದ್ರಿ ಅವರಿಗೆ?
ಮಾಂತೇಶ್ ಪ್ಲೈವುಡ್ಸ್ ಅಂತ ಬೈಲಹೊಂಗಲದವ್ರ. ಇದ ಪೂರ್ಣಿಮಾ ಅನ್ನಾರ್ ಕೊಟ್ಟಾರ.
ಮದ್ವ್ಯಾಗ ಒಂದಿಷ್ಟ್ ಬಂದಿರ್ಲಿಲ್ಲ ಈ ತರ ಎಲ್ಲ. ಇವಾಗ ಬಂದಿದ್ದೆಲ್ಲ ಬ್ಯಾರೆನ ಅದಾವಲ್ಲ.
ಹಾ, ಪೂರ್ಣಿಮಾ.
ಪೂರ್ಣಿಮಾ. ನಮ್ ಸಿಸ್ಟರ್ ಪೂರ್ಣಿಮಾ.
ಇದು ಬಂಡೆ ಜನ.
ಹುಡುಗಿಯರಿಗೆ ಕೊಟ್ಟ ಬಾಂಡೆ ಲಾಟಿ ಇರ್ತಾವೆ. ಇದು ಕೊಡಲ್ಲ ಫೋಟೋ. ಹಾ. ಅದು ಹುಡುಗಿಯರಿಗೆ ಕೊಟ್ಟ ಬಾಂಡೆ ಕೊಟ್ರೆ ಯೂಸ್ ಆಗ್ತಾವ, ಫೋಟೋ ಫ್ರೇಮ್ ಕೊಟ್ರೆ ಬಾಡಿಗೆ ಇರ್ತಾವ ಅಂತ.
ವಾವ್.
ಈ ತರ ಕರೆ ಈಗ ಮೂರ್ ಬಂದಂಗ ಆಗ್ತದೆ. ಸೇಮ್ ಮೂರ್ ಬಂದ ನೋಡ್ರಿ. ಫ್ರೇಮ್ ಅಷ್ಟೇ ಬೇರೆ ಬೇರೆ ಅದಾವ. ನಮ್ ತಮ್ಮ ಬಂದ ನೋಡ್ರಿ.
ಇದ ಮಠಧ್ವನಿ ಗೆಳೆಯರ ಬಳಗ ಮುರುಗೋಡ.
ಅಯ್ಯೋ, ಐತ್ರಿ, ಇನ್ನೂ ಎಂಟ್ ಅದಾವ.
ಹಾ, ಮುರುಗೋಡದ ಮಹಾಂತ ಶಿವಯೋಗಿಗಳ ಜೈ.
ಈ ಫೋಟೋ ಎಲ್ಲ ಅನ್ನತೈತ್ರಿ. ಎನ್ನ ಆರಾಧ್ಯ ದೈವ.
ಯಾರು ಕೊಟ್ರು?
ಮಠದ ಓಣ್ಯಾನ ಮುರುಗೋಡ.
ನಮ್ಮ ಶಿವ ಬಳಗ. ನೀಲಕಂಠೇಶ್ವರ ಸೇವಾ ಸಮಿತಿ. ಓಕೆ,
thank you ರೀ.
ಮಹಾಂತ ದುರ್ಗಂಧೇಶ್ವರ ಫೋಟೋ ರೀ.
ಬಹಳ ಇಷ್ಟ ಆತು. Thank you, thank you.
ಹೊರಗಿನ ಚೇಂಜ್ ಆತ.
ಏನ್ ಫ್ರೇಮ್ಗಳು ಹಾಕ್ತೀನ ಗೊತ್ತಿಲ್ಲ, ಮಾತ್ರ ಇದನ್ನ ಮಾತ್ರ ಹಾಕ್ತೀವಿ.
ಬೈಲಹೊಂಗಲ್ ಕರ್ನಾಟಕ ಬ್ಯಾಂಕ್ದವ್ರು ಕೊಟ್ಟಾರ.
ಬ್ಯಾಂಕಿನ ಮಾಲೀಕ ಅಂತ.
ಈ ಟೈಪ್ ಬಾರಿ ಬಂದತ್ ನೋಡ್ರಿ.
ವಾವ್.
ನೋಡಿ.
ಎಜ್ಜಿ ಬಾರಿ ಮಾಡ್ಯಾನ ಅದಕ್ಕೆ.
ವಾವ್.
ಹಾ, ಇಂತ ನಾಲ್ಕು ಫೋಟೋ ಬಂದಾವ. ಬಾರಿ ಮಸ್ತ್ ಅದ ಎಲ್ಲ. ಯಾವನು ತೆಗ್ಯಾಕ ಮನ್ಸ್ ಬರ್ಲಿ, ಎಲ್ಲ ಹಾಕಬೇಕು ಅನ್ಸತ್ತ. ಕಿರಣ್ ಹಳಿಯಾಳ ರೀ ಸಿಂಗರ, ಮತ್ತ ದುಂಡೇಶ್ ಅನ್ನಾರ್ ಕೊಟ್ಟಾರ.
ಇದು ಗಣಪತಿ ಐತ್ರಿ.
ಹಿಂಗಾಗೈತೆ ನೋಡಿ.
ಗಣೇಶ. ಇವ್ರ ಎಲ್ಲೇಶ್ ಅನ್ನಾರ ಅಂತೇಳಿ ಮೆಳವಂಕ್ಯಾರ್ರಿ.
ಆಕ್ಚುಲಿ ಮನಿ ಓಪನಿಂಗ್ ಫಸ್ಟ್ ಗಿಫ್ಟ್ ಬಂದಿದ್ದು, ಎರಡನೇ ಗಿಫ್ಟ್ ಬಂದಿದ್ದು ಮೆಳವಂಕಿ ಅಣ್ಣಂದ, ಎಲ್ಲೇಶ್ ಅಣ್ಣಂದ.
ಇದ ಸದಾಶಿವ ಪಾಟೀಲ್ ಅನ್ನಾರ್ರಿ ಇವ್ರ, ಅವ್ರು ಕೊಟ್ಟಾರು.
ಫಸ್ಟ್ ಗಿಫ್ಟ್ ಇದ ಬಂದಿದ್ದು. ಫಸ್ಟ್ ಗಿಫ್ಟ್ ನೀವು ಓಪನಿಂಗ್ ಬಂದು ಕೊಟ್ಟಾರಿ. ಭಾಳ ಚಂದ ಐತಿ. ಮಾಮ thank you.
ಇದ ಬಸವಣ್ಣ ಅವ್ರು.
ಯಾಕೆ ಕೊಟ್ಟಿದ್ದು?
ಇದ ಕೆಂಗೇರಿ ಶಿವಣ್ಣ ಕೊಟ್ಟಾರ.
ಭಾಳ ಚಂದ ಐತಿ. ಸೇಮ್ ನಮ್ಮ ನಿಂತಾರೇನಪ್ಪ ಅನ್ಬೇಕು, ಹಂಗ ಅನ್ಸುತ್ತೆ ಬಸವಣ್ಣ ಅವ್ರ ಫೋಟೋ. Thank you.
ಇದ ಹರಣಿ ಅಂಡ್ ಫ್ಯಾಮಿಲಿ ಬೈಲಹೊಂಗಲ. ಇದು ಬಸವಣ್ಣ ಅವ್ರು ಕೊಟ್ಟಾರ. ಇಷ್ಟೊಂದು ಬಸವಣ್ಣ ಅವರ ಮನೆ ತುಂಬ.
ಮನಿ ತುಂಬ ಬಸವಣ್ಣ, ಅತಿ ಹೆಚ್ಚು ಫೋಟೋ ಬಂದಿದ್ದು ಬಸವಣ್ಣ ಅವ್ರ ಫೋಟೋ ಬಂದಿತ್ತು.
ಇದು ಬರೀ.
Thank you. ನೋಡಿ, ಅಲ್ಲಿ ನಮ್ಮ ಮನೆಯವ್ರು ಭಾಳ ಕೆಲಸ ಇಲ್ಲದೆ ಎಲ್ಲ ಪಾಕಿಸ್ತಾನ ಹೋಗ್ತಾರೆ. ಈಗ ಪ್ಯಾಕ್ ಮಾಡಿ ನೋಡಲೆ.
ಇವೆಲ್ಲ ಗಿಫ್ಟ್ಸ್.
ಇದನ್ನ ಸನ್ಮಾನ್ಯ ಶ್ರೀ ಡಿ.ಎಂ. ಐಹೊಳೆ, ಜನಪ್ರಿಯ ಶಾಸಕರು, ರಾಯಬಾಗ್ ಮತಕ್ಷೇತ್ರದಾಗ, ಮತ್ತು ಸನ್ಮಾನ್ಯ ಶ್ರೀ ಅರುಣ್ ಡಿ ಐಹೊಳೆ, ಕಾರ್ಯದರ್ಶಿ, ಮಹಾಲಿಂಗೇಶ್ವರ ರಾಯಬಾಗ್ ಹಾಗೂ ಸದಸ್ಯರ, ಗ್ರಾಮ ಪಂಚಾಯತಿ ನಿಡಗುಂದಿ ಅವ್ರು ಕೊಟ್ಟಾರ.
Thank you ಅಣ್ಣ. ಅಣ್ಣ, ಅಪ್ಪಾಜಿ ಅವರಿಗೆ thank you.
Deepa and many ರೀ ಮನಿ.
ನನ್ನ best friend Deepa. Best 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 friend Deepa.
Deepa ನೋಡುವ, ಬ್ರಷ್ ಫ್ರೆಂಡ್ ಅಂತ್ರಿ.
ಅಲ್ಲ, ಬೆಸ್ಟ್ ಫ್ರೆಂಡ್ ದೀಪಾ. ಏನ್ ಕೊಟ್ಟೆವ ಇಂಥದ್ದು ನೋಡಿನಿ.
ಬಾಂಡೆ ರೀ.
ಬಾಂಡೆ ಫೋಟೋ ಫ್ರೇಮ್ ಐತೆ. ಅದು ಫೋಟೋ ಮನೆ ಬಾಂಡೆ ಬಾಳ.
ಇದ
ವಾವ್. ಭಾಳ ಚಂದ ಐತಿ. Thank you. ಗೊತ್ತಾಕಿಗ್ ನಮಗೂ ರಾಧಾಕೃಷ್ಣ ಅಂದ್ರೆ ಭಾಳ ಇಷ್ಟ ಅಂತ.
ಅದ್ರ ಇದ ಕೃಷ್ಣ ರುಕ್ಮಿಣಿ ರೀ.
ಯಾವ್ದೋ ಒಂದ್ ಎರಡು.
ರಾಧಾ ಮದ್ವೆ ಆಗಿರಲ್ರಿ, ಕೃಷ್ಣ ರುಕ್ಮಿಣಿ ಮದ್ವೆ ಆಗಿರ್ತಾರೆ, ಅದ ಕೃಷ್ಣ ರುಕ್ಮಿಣಿ.
ಯಾವ್ದೇ ಆಗಿರ್ಲಿ ನಡೀತೈತಿ.
ಇದ ಪೆಂಡಾಲ್ ಹಾಕ್ತಾರ ಮುರುಗೋಡದಾರ್ರಿ, ಶ್ರೀ ಶಿವ ಮಹಾಂತ ಸಪ್ಲೈಯರ್ಸ್ ರೀ.
ನಮ್ಮ ಮನಿ ಓಪನಿಂಗ್ ಎಲ್ಲ ಪೆಂಡಲ್ ಹಾಕ್ತಾರ ಅವ್ರೇ ರೀ. ಭಾಳ ಚಂದ ಐತಿ. Thank you.
ನೋಡಿ, ಗಿಫ್ಟ್ ಇದಾರೆ ದೊಡ್ಡಪ್ಪ ಮಾದಾರ್ ಅಂತ ಹೇಳಿ.
ಎಷ್ಟು ಜನ ಹೋಗಿಲ್ಲ? ಮನೆ ಕನ್ನಡ ಹೋಗಿಲ್ಲ, ದಿನ ಹೋಗಿ.
ಇದು ಕೃಷ್ಣ ರುಕ್ಮಿಣಿ ಐತ್ರಿ.
Thank you. ನೋಡ್ರಿ, ಇಷ್ಟೆಲ್ಲ ಅದಾವ್ರಿ ಫೋಟೋಸ್ಗಳ. ಮತ್ತ ಆಮೇಲೆ
ಆಮ್ಯಾಗ ಇದನ್ನೆಲ್ಲ ಆಮೇಲೆ ಸ್ವಚ್ಛ ಮಾಡ್ಬೇಕ್ರಿ.
ಇದನ್ನ ಹೇಳ್ಬಿಡ.
ಹಾ, ಇದು ಕೊಟ್ಟಾರ ನೋಡ್ರಿ. ಇದನ್ನ ಹೊರಟ್ಟಿ ಓಣ್ಯಾರ್ರಿ, ಮುರುಗೋಡದಾರ. ಬಾಳ ಚಂದ ಐತ್ರಿ. ಆದ್ರ ನನಗ್ ಬೆಸ್ಟ್ ಅನ್ಸಿದ ಗಿಫ್ಟ್ ಇನ್ನ ಒಂದ್ ಐತ್ರಿ, ತಗೊಂಡ್ ಬರ್ತಾನ.
ಅವ್ನು ಗಣಪತಿ ತಗೊಂಬರ್ತಾನೆ.
ಆಕ್ಚುಲಿ ಬಾಳ ಚಂದ ಐತಿ ಇದು ಮೂರ್ತಿ, ಬಾಳ ಇಷ್ಟ ಆಯ್ತು.
ಅದು ಆಕ್ಚುಲಿ ನಮ್ಮ ಹುಟ್ಟಿದ ಓಣಿ ಅದು, ನಾವು ಹುಟ್ಟಿ ಬೆಳೆದಿದ್ದ ಓಣಿ.
ನೋಡ್ರಿ, ಎಷ್ಟು ಲಕ್ಷಣವಾಗೈತಿ. ನೋಡಿದ್ರಲ್ಲ, ಇಷ್ಟೆಲ್ಲಾ ಗಿಫ್ಟ್ ಬಂದಾರಿ. ಎಲ್ಲಾರ್ಗು ಪ್ರೀತಿಯ ಹೃದಯಪೂರ್ವಕ ತುಂಬಾ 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 ಧನ್ಯವಾದಗಳು.
ನನ್ನ ಗೆಳೆಯರು.
ಯಾರ್ಯಾರು ಬಂದಿರಿ ಅವರೆಲ್ಲ.
ನಂಗ್ ಬೆಸ್ಟ್ ಅನ್ಸಿದ ಗಿಫ್ಟ್ ಮಾತ್ರ ಇದರಿ. ಆದ್ರ ಯಾವ ಹೂ ಅನ್ನೋದ್ ನಂಗ್ ಗೊತ್ತಿಲ್ರಿ.
ಇದು ಸಂಪಿಗೆ ಗಿಡ ರೀ. ಯಾಕಪ್ಪ ಅಂತಂದ್ರ ಇದು ನಮ್ ಮನಿ ಯಾರ್ ಕಡೆ ತಗೊಂಡಿವಲ್ಲ, ಓನರ್ ಮಗ ವಿನಾಯಕ್ ಆದಂತ ಹುಡುಗ ತಮ್ಮ ನಂಗ್ ತಂದ್ ಕೊಟ್ಟಾನ್ರಿ.
ಸಂಪಿಗೆ ಗಿಡ.
ತಮ್ಮ ನನ್ ಮನಿ ಮುಂದ್ ಹಚ್ಚೋ ಗಿಡ ಫಸ್ಟ್ ಇದ. ಆಕ್ಚುಲಿ ಬಾಳ ಇಷ್ಟ ಆತಿದ್ ಗಿಡ ನಂಗ. Thank you. ನೋಡಿದ್ರಲ್ರಿ, ಇಷ್ಟು ಮಟ ಎಲ್ಲಾ ನಿಮ್ ಖುಷಿ ಆಗಿರ್ಬೇಕ ಅನ್ಸುತ್ತ. ಇನ್ನೊಂದಿಷ್ಟು ಮಿಸ್ಟೇಕ್ಗಳು ಆಗ್ಯಾವ, ಎಲ್ಲೆಲ್ಲೋ ಅದಾವು, ತೆಗೆದಿಟ್ಟಿವಲ್ಲ. ಬೇಜಾರ್ ಮಾಡ್ಕೋಬೇಡ್ರಿ ತಂದ್ ತೋರ್ಸಿಲ್ಲ ಅಂತಂದು. ಯಾರ್ಯಾರು ಬಂದಿರಿ ಮನಿ ಓಪನಿಂಗ್ ಬಂದವ್ರಿಗೆಲ್ಲರಿಗೂ ತುಂಬಾ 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 ಧನ್ಯವಾದಗಳು. ಮಾತಾಡ್ರಿ.
ನೋಡ್ರಿ, ಇಷ್ಟೆಲ್ಲ ನಮ್ಗೆ ಭಾಳ ಪ್ರೀತಿ, ಪ್ರೋತ್ಸಾಹ, ಸಹಕಾರ ನೀಡ್ಯಾರ. ಇಷ್ಟೆಲ್ಲ ಗಿಫ್ಟ್ ಕೊಡೋ ಬದ್ಲಿ ಒಂದೊಂದು ಸಾವಿರ ಸಾವಿರ ರೂಪಾಯಿ ಆಯಾರ ಹಾಕಿದ್ರೆ ನನ್ನ ಮನಿ ಸಾಲ ಮೂಡ್ತಿತ್ತು ಅಂತ ನನ್ನ ಆಸೆ. ಇಷ್ಟ ಹೇಳಕ್ ಬಯಸ್ತೀನಿ.
ಬರ್ರಿ ಬರ್ರಿ ಬರ್ರಿ. ಇದೇ ರೀತಿ ನನ್ನ ವಿಡಿಯೋಗಳು ಬರ್ತಿರ್ತಾವ್ರಿ. ಹೋಮ್ ಟೂರ್ ಆಗ್ಲಿ, ಪ್ರತಿಯೊಂದು ಬರ್ತಿರ್ತಾವ. ನಿಮ್ ಮುಂದೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀವಿ. Thank you, thank you so much.